ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಅಂದುಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿ ಸದಾ ಸಂತೋಷ, ನಗು ತುಂಬಿರಲಿ. ನೀವು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳು ಅಡೆತಡೆ ಇಲ್ಲದೆ ನಡೆಯಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಇನ್ನೇನು ಇಪ್ಪತ್ತು ಇಪ್ಪತ್ತ್ನಾಲ್ಕು ವರ್ಷವನ್ನು ನಾವು ಮುಗಿಸ್ತಾ ಇದ್ದೇವೆ. ಇಪ್ಪತ್ತು ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ತೇವೆ. ಈ ಸಮಯದಲ್ಲಿ ನಾವು ಯಾವ ಒಂದು ಪರ್ಸನ್ನು ಅಥವಾ ವಾಲೆಂಟನ್ನು ಅಥವಾ ಬ್ಯಾಗನ್ನು ನಮ್ಮ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಕಳಿರ್ಬೋದು ಯೂಸ್ ಮಾಡೋದ್ರಿಂದ, ಉಪಯೋಗಿಸೋದ್ರಿಂದ ನಮಗೆ ಯಾವ ರೀತಿಯ ಬದಲಾವಣೆಯನ್ನು ನಾವು ಇಪ್ಪತ್ತು ಇಪ್ಪತ್ತೈದನೇ ವರ್ಷದಲ್ಲಿ ಕಾಣಬಹುದು? ನಿಜವಾಗಿಯೂ ಇದು ವರ್ಕ್ ಆಗುತ್ತಾ? ನಿಜವಾಗಿಯೂ ಈ ಕಲರ್ ಪರ್ಸಿಂದ ನಮಗೆ ಒಳ್ಳೆಯದಾಗುತ್ತಾ ಇಪ್ಪತ್ತೈದನೇ ವರ್ಷದಲ್ಲಿ? ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಜೀವನದಲ್ಲಿ ಏನೂ ಕೂಡ ಬದಲಾವಣೆ ಆಗಿಲ್ಲ, ನಾವು ತುಂಬ ಕಷ್ಟಪಡ್ತಾ ಇದ್ದೇವೆ, ಸಂಪಾದನೆ ಮಾಡಿದ ಹಣ ಉಳಿತಾ ಇಲ್ಲ, ಅಥವಾ ಸಾಲದ ಸಮಸ್ಯೆ ಕಡಿಮೆ ಆಗಿಲ್ಲ, ನನಗೆ ಅಂದ್ಕೊಂಡ ಥರ ಜಾಬ್ ಸಿಗಲಿಲ್ಲ, ಮದುವೆ ಆಗಿಲ್ಲ, ಅಥವಾ ಬಿಸ್ನೆಸ್ ಮಾಡಿದ್ರು ಅಲ್ಲಿ ಇಂಪ್ರೂವ್ಮೆಂಟ್ ಆಗಿಲ್ಲ, ಸಕ್ಸಸ್ ಸಿಗಲಿಲ್ಲ, ನನಗೊಂದು ಸಕ್ಸಸ್ ಬೇಕು ಇಪ್ಪತ್ತು ಇಪ್ಪತ್ತೈದನೇ ವರ್ಷದಲ್ಲಿ ಅಂತ ನೀವು ಬಯಸ್ತಾ ಇದ್ದರೆ ನೀವು ಈ ಬಣ್ಣದ ಒಂದು ಪರ್ಸನ್ನು ಯೂಸ್ ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಎಲ್ಲವನ್ನು ಆಕರ್ಷಣೆ ಮಾಡ್ಬೋದು. ಹೌದು, ಏನಕ್ಕಂದರೆ ಪರ್ಸ್ ಅನ್ನೋದು ನಮ್ಮ ಜೊತೆ ಒಂದು ಅದು ಆಟೋಮೆಟಿಕ್ ಮ್ಯಾಜಿಕ್ ಥರ ವರ್ಕ್ ಮಾಡುತ್ತೆ. ಅದು ನಮಗೆ ಸಂಪತ್ತನ್ನು ಕೊಡುತ್ತೆ, ಹಣವನ್ನು ಕೊಡುತ್ತೆ, ನೆಮ್ಮದಿಯನ್ನು ಕೊಡುತ್ತೆ, ಖುಷಿಯನ್ನು ಕೊಡುತ್ತೆ. ಸೊ ನಮ್ಮನ್ನು ಒಂದು ಎನ್ಲೈಟ್ಮೆಂಟ್ ಮಾಡುತ್ತೆ. ಸೊ ನಮ್ಮ ಜೊತೆ ಲಕ್ಕಿ ಕಲರ್ ಪರ್ಸ್ ಇದ್ದಾಗ ಸೊ ಅದು ನಮಗೆ ಒಂದು ರೀತಿಯ ಪಾಸಿಟಿವ್ ವೈಬ್ರೇಷನ್ ಎನರ್ಜಿಯನ್ನು ಪಾಸ್ ಮಾಡುತ್ತೆ. ಇವಾಗ ಇಪ್ಪತ್ತು ಇಪ್ಪತ್ತೈದನೇ ವರ್ಷದಲ್ಲಿ ಯಾವ ಬಣ್ಣದ ಪರ್ಸನ್ನು ಯೂಸ್ ಮಾಡಬೇಕು, ಸೊ ಇದರಿಂದ ನಮಗೆ ಏನು ಲಾಭ ಆಗುತ್ತೆ, ಸೊ ನಿಜವಾಗಿಯೂ ಇದು ವರ್ಕ್ ಆಗುತ್ತಾ ಅಂದರೆ ಹೌದು, ಖಂಡಿತವಾಗಿಯೂ ನೋಡಿ. ಈ ಬಣ್ಣದ ಪರ್ಸನ್ನು ನೀವು ಒಂದು ಬಳಸಿ ನೋಡಿ. ಐದು ಬಣ್ಣದ್ದು ಪರ್ಸ್ ಹೇಳ್ತೇನೆ. ಸೊ ಖಂಡಿತವಾಗಿಯೂ ಅದು ಹೆಣ್ಮಕ್ಳು ಉಪಯೋಗಿಸುವ ಬ್ಯಾಗ್ ಇರ್ಬೋದು ಅಥವಾ ಬಾಯ್ಸ್ ಉಪಯೋಗಿಸುವಂತಹ ಪರ್ಸ್ ವ್ಯಾಲೆಟ್ ಇರ್ಬೋದು, ಖಂಡಿತವಾಗಿಯೂ ನಿಮಗೆ ಜೀವನದಲ್ಲಿ ಒಂದು ಬದಲಾವಣೆಯನ್ನು ಕಾಣ್ತೀರಾ. ಸೊ ಮ್ಯಾರೇಜ್ ಇರ್ಬೋದು, ಲವ್ ಪ್ರಪೋಸಲ್ ಇರ್ಬೋದು, ಮ್ಯಾರೇಜ್ ಪ್ರಪೋಸಲ್ ಇರ್ಬೋದು, ಅಥವಾ ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಮನಿ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಒಂದು ಸ್ವಂತ ಮನೆ ತಗೊಳ್ಬೇಕು ಅನ್ನೋದು ಇರ್ಬೋದು, ಅಥವಾ ಇನ್ಯಾವುದೇ ರೀತಿಯಿಂದ ನಿಮಗೆ ಜೀವನದಲ್ಲಿ ಖುಷಿ ಸಿಗಬೇಕು ಅನ್ನೋದಿರ್ಬೋದು, ಅಥವಾ ಒಂದು ರೀತಿಯಲ್ಲಿ ನೀವು ಜೀವನದಲ್ಲಿ ಏಳಿಗೆ ಆಗಬೇಕು ಅನ್ನೋದು ಇರ್ಬೋದು. ಸೊ ಇದು ಒಂದು ಮ್ಯಾಜಿಕ್ ಥರ ವರ್ಕ್ ಮಾಡುತ್ತೆ. ಹಾಗೆಯೇ ಈ ಪರ್ಸ್ ಜೊತೆಗೆ ನಾನು ನಿಮಗೆ ಒಂದು ತಂತ್ರವನ್ನು ಕೂಡ ಹೇಳಿಕೊಡ್ತಾ ಇದ್ದೇನೆ ಇವತ್ತು. ಸೊ ಯಾವ ತಂತ್ರ ಅಂತ ಹೇಳ್ತೀನಿ. ಸೊ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿ ನಿಮಗೆ ಇಪ್ಪತ್ತು ಇಪ್ಪತ್ತೈದನೇ ವರ್ಷದಲ್ಲಿ ಹಣಕಾಸಿಗೆ ಸಂಬಂಧಿಸಿದಂತೆ ಯಾವುದೇ ಒಂದು ಸಮಸ್ಯೆ ಬರಲ್ಲ. ಹಾಗೇನೆ ಪ್ರಮೋಷನಿಗೋಸ್ಕರ ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೈವೇಟ್ ಜಾಬ್ ಇರ್ಬೋದು, ಸೊ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಸೊ ಹಾಗೇನೆ ಮ್ಯಾರೇಜಿಗೋಸ್ಕರ ಲವ್ ಮ್ಯಾರೇಜ್ ಇರ್ಬೋದು, ಅರೇಂಜ್ ಮ್ಯಾರೇಜ್ ಇರ್ಬೋದು, ಸೊ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಸೊ ನೀವು ಈ ಪರ್ಸನ್ನು ನೀವು ಕೂಡ ಯೂಸ್ ಮಾಡಬಹುದು, ಬೇರೆಯವರಿಗೆ ಕೂಡ ಗಿಫ್ಟಾಗಿ ಕೊಡ್ಬೋದು. ಹೊಸ ವರ್ಷಕ್ಕೆ ನಿಮ್ಮ ಮಕ್ಕಳಿಗಿರ್ಬೋದು, ಹೆಂಡತಿಗಿರ್ಬೋದು, ಹಸ್ಬೆಂಡ್ಗಿರ್ಬೋದು, ನಿಮ್ಮ ಲವರ್ಗಿರ್ಬೋದು, ಫ್ರೆಂಡ್ಸ್ಗಿರ್ಬೋದು, ನಿಮ್ಮ ಮನೆಯವರಿಗಿರ್ಬೋದು. ಖಂಡಿತವಾಗಿ ಇದರಿಂದ ಸೊ ಅವರ ಲಕ್ ಕೂಡ ಚೇಂಜ್ ಆಗುತ್ತೆ. ಕೆಲವರಂದರೆ ಪರ್ಸನ್ನು ಇಟ್ಕೊಳ್ಳುವಂತಹ ಅಭ್ಯಾಸ ಇಲ್ಲ. ಲಾಸ್ಟ್ ಟೈಮ್ ಏನಾಯಿತು ಅಂದರೆ, ಸೊ ಒಬ್ಬರು ನಮ್ಮದು ಕ್ಲೈಂಟ್ ಸೊ ರೀಸೆಂಟಾಗಿ ಒಬ್ಬರ ಜೊತೆ ಅಂದರೆ ನನಗೆ ಬೇರೆಯವರ ಮೂಲಕ ಪರಿಚಯ ಇರೋದು, ಬಟ್ ಅವರು ಪರ್ಸ್ ಯೂಸ್ ಮಾಡ್ತಾ ಇರಲಿಲ್ಲ. ಸೊ ನಾನು ಕೇಳಿದೆ, ಏನಕ್ಕೆ ನೀವು ಪರ್ಸ್ ಯೂಸ್ ಮಾಡಲ್ಲ? ಸೊ ಆಲ್ಮೋಸ್ಟು ನನಗೆ ಇದರ ಬಗ್ಗೆ ಕೇಳಿದೆ, ಇಲ್ಲ ನನಗೆ ಅಭ್ಯಾಸ ಇಲ್ಲ ಪರ್ಸ್ ಇಟ್ಕೊಂಡು ಅಂತ. ಮತ್ತು ನಾನು ಕೇಳಿದೆ, ನಿಮಗೆ ಸಾಲದ ಪ್ರಾಬ್ಲಮ್ ಉಂಟಾ? ಹಾಂ, ಏಕೆ? ಸೊ ಹೌದು, ಸ್ವಲ್ಪ ಉಂಟು. ಮತ್ತೆ ನೋ ಹೇಗೆಲ್ಲ ಇಲ್ಲ ಅಂದರೆ ನೋಡಿ, ಜಾಬ್ ಎಲ್ಲ ತುಂಬ ಚೆನ್ನಾಗಿ ಉಂಟು ಅವರದ್ದು, ಬಟ್ ಸಾಲದ ಪ್ರಾಬ್ಲಮ್ ಉಂಟು, ಹಣ ಕೈಯಲ್ಲಿ ನಿಲ್ಲಲ್ಲ, ಒಳ್ಳೆ ಜಾಬ್, ಸ್ಯಾಲರಿ ಜಾಬು. ಸೊ ಏನು ಇವರು ಒಂದು ಅಂದರೆ ಪರ್ಸ್ ಇಟ್ಕೊಳ್ಳಲ್ಲ, ಕವರಲ್ಲಿ ಒಂದು ಹಣ ಇಟ್ಕೊಳ್ತಾಯಿದ್ರು. ಸೊ ಅದರಲ್ಲಿ ಎಲ್ಲ ಅಂದರೆ ಕೆಲವೆಲ್ಲ ಪೇಪರ್ ಇರ್ಬೋದು, ಸೊ ಕೆಲವತ್ತು ಫೋನ್ ನಂಬರ್ ಇರ್ಬೋದು, ಅದ ಆಧಾರ್ ಕಾರ್ಡ್ಸ್ ಅದೆಲ್ಲ ಇತ್ತು. ಸೊ ನಾನು ಅವ್ರಿಗೆ ಒಂದು ಅಡ್ವೈಸ್ ಮಾಡಿದೆ. ಸೊ ಕೆಲವು ಸಲ ಅವರು ಯೂಸ್ ಮಾಡಲ್ಲ, ಸೊ ಹಾಗಾಗಿ ನಾನೇ ಅವರಿಗೆ ಒಂದು ಗಿಫ್ಟ್ ಅಂತ ಕೊಟ್ಟೆ. ಸೊ ಅಂದರೆ ಅವ್ರಿಗೆ ಇದರಿಂದ ಒಳ್ಳೆಯದಾಗಬೇಕು ಅಂತ ನಾನು ಪೂಜೆ ಮಾಡಿಬಿಟ್ಟು ಕೊಟ್ಬಿಟ್ಟೆ. ಯಾವ ಥರ ಪೂಜೆ ಮಾಡಿದ್ದೀನಿ ಸೊ ಅದನ್ನು ಹೇಳ್ತೇನೆ, ಏನು ತಂತ್ರ ಮಾಡಿದ್ದೀನಿ ಅಂತ. ಸೊ ಅವ್ರು ಹೇಳಿದರು, ಇಲ್ಲ ಅಕ್ಕ ಬೇಡ ನನಗೆ, ಇಲ್ಲ ನಮಗೆ ಬೇಡ ಅಂತ. ನಾನು ಹೇಳಿದೆ, ಇಲ್ಲ ತಮ್ಮ ನೀವು ತಗೊಳ್ಬೇಕು, ನೋಡಿ ಒಂದು ಪರ್ಸ್ ಅಕ್ಕ ಪ್ರೀತಿಯಿಂದ ಕೊಡ್ತಾ ಇದ್ದಾರೆ ಅಂತ ತಗೊಳ್ಳಿ, ಸೊ ನೋಡಿ ಆನಂತರ ಏನು ಚೇಂಜಸ್ ಆಗುತ್ತೆ ಅಂತ ಅಂತ ಆ ಥರ ನಾನು ಕೊಟ್ಟದ್ದು. ಅಂದರೆ ಕೆಲವರು ತಗೊಳ್ಳಲ್ಲ, ಯೂಸ್ ಮಾಡಲ್ಲ. ಸೊ ಆವಾಗ ನಾವು ಅವರಿಗೆ ಒಂದು ಪ್ರೀತಿಯಿಂದ ಕೊಟ್ಟಾಗ ತಗೊಳ್ತಾರೆ. ಅಂದರೆ ಸಮಸ್ಯೆ ಅನ್ನೋದು ಎಲ್ಲರಿಗೂ ಕೂಡ ಇರುತ್ತೆ. ಸೊ ಅವ್ರನ್ನ ನನ್ನ ಅಕ್ಕ ಅಂತ ಕರ್ತಾ ಇದ್ದ ನಂತರ ಅವ್ರು ನನ್ನ ಸ್ವಂತ ತಮ್ಮ ಇದ್ದ ಥರನೇ. ಹಾಗಾಗಿ ಆ ನಂತರ ಅವ್ರದ್ದು ಸ್ಲೋ ಆಗಿ ಈಗ ಈಗ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಬರುತ್ತೆ. ಸೊ ಎನರ್ಜೀಸ್ ಅನ್ನೋದು ನೋಡಿ ನಮಗೆ ತುಂಬ ವರ್ಕ್ ಮಾಡುತ್ತೆ. ಕೆಲವೊಂದು ಸಲ ನಮಗೆ ನಾವು ಒಂದು ಸಂಪ್ರದಾಯಕ್ಕಿರ್ಬೋದು, ಒಂದು ಕಲ್ಚರ್ಗಿರ್ಬೋದು, ಸೊ ಅಡಿಕ್ಟ್ ಆಗಿರ್ತೇವೆ. ಕೆಲವೊಂದು ಸಲ ಕೆಲವರು ಹೇಳ್ತಾರೆ, ನಾನು ಪರ್ಸ್ ಯೂಸ್ ಮಾಡಲ್ಲ, ಬ್ಯಾಗ್ ಯೂಸ್ ಮಾಡಲ್ಲ, ಸೊ ನಾವು ಪ್ಲಾಸ್ಟಿಕ್ ಕವರನ್ನೇ ಯೂಸ್ ಮಾಡೋದು. ಹೆಚ್ಚಿನ ವಿಲೇಜ್ನಲ್ಲಿ ಕೂಡ ಇದ್ದಾರೆ. ಸೊ ನಾವು ಸಿಟಿಯಲ್ಲಿ ಕೂಡ ಅಂದರೆ ಪರ್ಸೆಲ್ಲ ಕೆಲವರು ಹೆಣ್ಮಕ್ಳು ಇಟ್ಕೊಳ್ಳಲ್ಲ, ಗಂಡು ಮಕ್ಕಳು ಕೂಡ. ಸೊ ಬಟ್ ಇದನ್ನು ಇಟ್ಕೊಳ್ಳಿ ಪರ್ಸನ್ನು, ತುಂಬ ಒಳ್ಳೆಯದಾಗುತ್ತೆ. ಸೊ ನೋಡಿ, ಅವರು ಹೇಳಿದ್ರಿಲ್ಲ, ನೀವು ಪರ್ಸ್ ಕೊಟ್ಟ ಟೈಮ್ ಚೆನ್ನಾಗಿತ್ತೋ ಏನೋ. ಸೊ ನಂದು ಇವಾಗ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ತಾ ಬರ್ತಾಯಿತ್ತು. ಮುಂಚೆ ಅಂದರೆ ಹಣ ಅಷ್ಟು ಉಳಿತಾ ಇರಲಿಲ್ಲ, ಬಟ್ ಇವಾಗ ನನಗೆ ತುಂಬ ಒಳ್ಳೆಯದಾಗ್ತಾ ಉಂಟು. ಸೊ ನಾನು ಫಸ್ಟೇ ಪರ್ಸ್ ಇಟ್ಕೊಳ್ಬೇಕಿತ್ತು ಅಂತ. ಕೆಲವೊಂದು ಸಲ ಕೆಲವೊಂದು ಸೂಕ್ಷ್ಮ ವಿಷಯಗಳು ಕೆಲವರಿಗೆ ಗೊತ್ತಿರಲ್ಲ, ಸೊ ನಾವು ಅದನ್ನು ಹೇಳಬೇಕಾಗುತ್ತೆ. ನೋಡಿ, ಇಪ್ಪತ್ತು ಇಪ್ಪತ್ತೈದನೇ ವರ್ಷದಲ್ಲಿ ನೀವು ಯಾವ ಕಲರ್ ಪರ್ಸ್ ಇಟ್ಕೊಳ್ಳೋದ್ರಿಂದ ನಿಮಗೆ ಎಲ್ಲವನ್ನು ಆಕರ್ಷಣೆ ಮಾಡಲಿಕ್ಕೆ ಆಗುತ್ತೆ ಅಂದರೆ, ಸೊ ನಾನು ಹೇಳ್ತೇನೆ, ಈ ಐದು ಬಣ್ಣದಲ್ಲಿ ನೀವು ಯಾವುದೇ ಒಂದು ಕಲರದ್ದು ಪರ್ಸನ್ನು ಇಟ್ಕೊಳ್ಬೋದು. ಗಂಡು ಮಕ್ಕಳಿರ್ಬೋದು, ಹೆಣ್ಮಕ್ಳು ಇರ್ಬೋದು. ನಾನು ಈ ಪರ್ಸದ್ದು ಕಲರ್ ಮತ್ತು ಪ್ರಾಡಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಸೊ ನಾನು ರೇಟಿಂಗ್ಸ್ ಎಲ್ಲ ನೋಡಿಬಿಟ್ಟೆ ಪ್ರಾಡಕ್ಟನ್ನು ಟ್ಯಾಗ್ ಮಾಡೋದು. ಇದು ಪೇಡ್ ಪ್ರಮೋಷನ್ ಅಲ್ಲ. ಸೊ ಕೆಲವರಿಗೆ ಪರ್ಚೇಸ್ ಮಾಡಲಿಕ್ಕೆ ಆಗಲ್ಲ, ಸೊ ಹೊರಗೆ ಹೋಗಿ, ಸೊ ಅದಕ್ಕೋಸ್ಕರ ಟ್ಯಾಗ್ ಮಾಡ್ತಾ ಇದ್ದೇನೆ ಪ್ರಾಡಕ್ಟನ್ನು. ಸೊ ನಿಮಗೆ ಯಾವ್ದು ಬೇಕು ಬೇಕಿದ್ದರೆ ಅಂದರೆ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಅಲ್ಲಿಂದ ಲಿಂಕ್ ಮೂಲಕ ಪರ್ಚೇಸ್ ಮಾಡಿ. ಹಾಗೆಯೇ ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಡೆಲಿವರಿ ಟೈಮಲ್ಲಿ ನೀವು ಕ್ಯಾಶ್ ಪೇಮೆಂಟ್ ಮಾಡಬಹುದು. ರೇಟಿಂಗ್ಸ್ ಎಲ್ಲ ನೋಡಿಬಿಟ್ಟೆ ನಾನು ಪ್ರಾಡಕ್ಟನ್ನು ಟ್ಯಾಗ್ ಮಾಡೋದು. ನೀವು ಹೊಸ ವರ್ಷಕ್ಕೆ ಯಾರಿಗಾದರೂ ಒಂದು ಗಿಫ್ಟ್ ಕೊಡಬೇಕಂತ ಇದ್ದರೆ ವ್ಯಾಲೆಂಟನ್ನು ಗಿಫ್ಟ್ ಮಾಡಿ, ಇದೇ ಕಲರದ್ದು ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ಅವರ ನೇಮ್ ಬಂದುಬಿಟ್ಟು ಪ್ರಾಡಕ್ಟನ್ನು ಕೊಟ್ಟರು ಅವರಿಗೆ ಖುಷಿಯಾಗುತ್ತೆ. ಸೊ ನಾನು ನಮ್ಮ ತಮ್ಮನವರಿಗೆ ಪ್ರಾಡಕ್ಟು ಕೊಡುವಾಗ ಸೊ ಅವರ ನೇಮ್ ಅಲ್ಲಿ, ಸೊ ಅಂದರೆ ಅವರ ನೇಮ್ ಬಂದುಬಿಟ್ಟು ಆ ವ್ಯಾಲೆಟಲ್ಲಿ ಬರೆದದ್ದು, ಸೊ ಅದು ಕೊಟ್ಟಿದ್ದೇನೆ. ಏನಕ್ಕಂದರೆ ಸೊ ಅವರಿಗೂ ಖುಷಿಯಾಗುತ್ತೆ, ಸೊ ಇಟ್ಕೊಳ್ಳಿಕ್ಕೆ ಒಂದು ಮನಸ್ಸು ಬರುತ್ತೆ. ಕೆಲವು ಸಲ ನಾವು ಪಾಸಿಟಿವ್ ಆಗಿ ಕೆಲವರ ಮನಸ್ಸನ್ನು ಚೇಂಜ್ ಮಾಡಬೇಕಾಗುತ್ತೆ. ಹಾಗಾಗಿ ನೋಡಿ, ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ವೈಫ್ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಅಕ್ಕ ತಂಗಿಯರು ಇರ್ಬೋದು, ಅಣ್ಣ ತಮ್ಮಿಯಂದಿರು ಇರ್ಬೋದು. ಸೊ ಅವರಿಗೆ ಈ ಕಲರ್ ಒಂದು ಪರ್ಸನ್ನು ಗಿಫ್ಟ್ ಮಾಡಿ, ಖಂಡಿತವಾಗಿಯೂ ಅವರಿಗೆ ಒಳ್ಳೆಯದಾಗುತ್ತೆ. ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಅವರಿಗೆ ಒಳ್ಳೆಯದಾದರೆ ನಮಗೆ ಕೂಡ ಒಳ್ಳೆಯದಾದ ಥರವೇ ಅಲ್ವಾ. ಸೊ ಹಾಗೆಯೇ ನೀವು ಕೂಡ ಪರ್ಚೇಸ್ ಮಾಡಿ ನಿಮ್ಮ ಜೊತೆ ಇಟ್ಕೊಳ್ಳಿ. ಮತ್ತು ಓಲ್ಡ್ ಪರ್ಸನ್ನು ಏನು ಮಾಡಬೇಕು ಅಂತ ಹೇಳ್ತೇನೆ. ನೀವು ಇಪ್ಪತ್ತು ಇಪ್ಪತ್ತೈದನೇ ವರ್ಷದಲ್ಲಿ ಎಲ್ಲವನ್ನು ಆಕರ್ಷಣೆ ಮಾಡಲಿಕ್ಕೆ ಪ್ರೀತಿ ಇರ್ಬೋದು, ಹಣ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಜಾಬ್ ಇರ್ಬೋದು, ಮನೆ ಇರಬಹುದು, ಅಥವಾ ನಿಮ್ಮ ಖುಷಿ ಇರ್ಬೋದು, ಸಂತೋಷ ಇರ್ಬೋದು, ಹೈಫೈ ಲೈಫ್ ಇರ್ಬೋದು, ಸೊ ನೆಮ್ಮದಿ ಇರ್ಬೋದು, ಎಲ್ಲವನ್ನು ಆಕರ್ಷಣೆ ಮಾಡಲಿಕ್ಕೆ ನೀವು ಯಾವ ಐದು ಬಣ್ಣದ ಪರ್ಸನ್ನು ಯೂಸ್ ಮಾಡಬೇಕು ಅಂದರೆ, ಒಂದು ಡಾರ್ಕ್ ಗ್ರೀನ್, ಡಾರ್ಕ್ ಗ್ರೀನು ಅಥವಾ ಡಾರ್ಕ್ ಹಸಿರು ಬಣ್ಣದ ಪರ್ಸನ್ನು ಯೂಸ್ ಮಾಡಬೇಕಾಗುತ್ತೆ. ಎರಡನೇದು ಬಂದುಬಿಟ್ಟು ಡಾರ್ಕ್ ಯೆಲ್ಲೋ, ಯೆಲ್ಲೋ ಹಳದಿ ಬಣ್ಣದ್ದು ಪರ್ಸನ್ನು ಯೂಸ್ ಮಾಡಬೇಕಾಗುತ್ತೆ. ಹಾಗೆಯೇ ಮೂರನೇದು ಬಂದುಬಿಟ್ಟು ಡಾರ್ಕ್ ಬ್ರೌನು, ಕಂದು ಬಣ್ಣದ್ದು ಪರ್ಸ್. ಹಾಗೆಯೇ ನಾಲ್ಕನೆಯದು ಬಂದುಬಿಟ್ಟು ಸಿಲ್ವರ್ ಕಲರದ್ದು ಯೂಸ್ ಮಾಡಬೇಕಾಗುತ್ತೆ. ಐದನೇದು ಬಂದುಬಿಟ್ಟು ಡಾರ್ಕ್ ಬ್ಲೂ, ನೀಲಿ ಕಲರ್, ಅಂದರೆ ಡಾರ್ಕ್ ಇರುವಂತಹ ನೀಲಿ ಬಣ್ಣದ್ದು ಪರ್ಸನ್ನು ನೀವು ಈ ಐದು ಕಲರಲ್ಲಿ ಯಾವುದು ನಿಮಗೆ ಚಾಯ್ಸ್ ಆಗುತ್ತೆ, ಈ ಐದು ಬಣ್ಣದಲ್ಲಿ ಯಾವುದಾದ್ರೂ ಒಂದು ಚಾಯ್ಸ್ ಮಾಡಿಬಿಟ್ಟು ಯೂಸ್ ಮಾಡಿ. ಖಂಡಿತವಾಗಿಯೂ ನಿಮ್ಮ ಲಕ್ ಚೇಂಜ್ ಆಗಿ ಆಗುತ್ತೆ. ನೀವೇ ಹೇಳ್ತೀರಾ ಹೇಗೆ ನಿಮ್ಮ ಲಕ್ ಚೇಂಜ್ ಆಗುತ್ತೆ ಅಂತ. ಈ ಪರ್ಸನ್ನು ಯೂಸ್ ಮಾಡಿದ ವಿದಿನ್ ಟ್ವೆಂಟಿ ಒನ್ ಡೇಸಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗೊತ್ತಾಗುತ್ತೆ, ಒಂದು ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ಸೊ ಇಲ್ಲಿ ತಂತ್ರ ಏನು ಮಾಡಬೇಕು ಅಂತ ಹೇಳ್ತೇನೆ. ತಂತ್ರ ಬಂದುಬಿಟ್ಟು ಇದನ್ನು ನೀವು ಯಾವುದೇ ಒಂದು ದಿವಸ ಮಾಡ್ಬೋದು. ಪರ್ಸ್ ತಗೊಂಡ ನಂತರ ಇದನ್ನು ಶುಕ್ರವಾರ ಮಾಡಿದರೆ ತುಂಬ ಒಳ್ಳೆಯದು, ಅಥವಾ ಗುರುವಾರ ಮಾಡಿ. ಏನು ಮಾಡಬೇಕು ಅಂದರೆ ಇಲ್ಲಿ ನೀವು ಮೂರು ಏಲಕ್ಕಿಯನ್ನು ಆ ಪರ್ಸ್ನಲ್ಲಿ ಇಡಬೇಕಾಗುತ್ತೆ. ಮೊದಲು ಏಲಕ್ಕಿಯನ್ನು ಪೂಜೆ ಮಾಡಬೇಕಾಗುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ನೆನೆಸ್ಬಿಟ್ಟು ಹಾಗೇನೆ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ, ಹಾಗೆಯೇ ಆ ಮಹಾಲಕ್ಷ್ಮಿಯ ಹೆಸರಿನಲ್ಲಿ ಕೂಡ, ಹಾಗೇನೆ ಮಹಾವಿಷ್ಣುವಿನ ಹೆಸರಿನಲ್ಲಿ ಕೂಡ ಪ್ರಾರ್ಥನೆ ಮಾಡಿ, ಹಾಗೇನೆ ಮಂಗಳ ಗ್ರಹದ ಹೆಸರಿನಲ್ಲಿ ಕೂಡ. ಏನಕ್ಕಂದರೆ ಒಂಬತ್ತು ಬಂದುಬಿಟ್ಟು ಮಂಗಳ ಗ್ರಹದ ಸಂಕೇತ. ಆ ನಂತರ ನೀವು ಒಂದು ಸಣ್ಣ ವೀಳ್ಯದೆಲೆಯನ್ನು ತಗೊಂಡ್ಬಿಟ್ಟು ಅದರ ಮೇಲೆ ಅರಿಶಿನದ ನೀರಿನಿಂದ ಸ್ವಲ್ಪ ಅರಿಶಿನಕ್ಕೆ ನೀರು ಹಾಕ್ಬಿಟ್ಟು ಸ್ವಲ್ಪ ಒಂದು ದಪ್ಪ ಪೇಸ್ಟ್ ಆಗುವ ಥರ ಮಾಡಿಬಿಟ್ಟು ತುಳಸಿ ಕಡ್ಡಿಯಿಂದ ಅಥವಾ ಬಿಳಿ ಎಕ್ಕೆಯ ಗಿಡದ ಕಡ್ಡಿಯಿಂದ, ಎಕ್ಕೆಮೆ ಗಿಡ ಅಂತ ಏನು ಕರಿತೇವೆ ನೋಡಿ, ಅದರ ಕಡ್ಡಿಯಿಂದ ಶ್ರೀಮ್ ಅಂತ ಅದರ ಮೇಲೆ ಬರಿಬೇಕಾಗುತ್ತೆ. ಸಂಜೆ ಹೊತ್ತು ಮಾಡಬೇಕಾಗುತ್ತೆ ಇದನ್ನು. ಆ ವೀಳ್ಯದೆಲೆಯ ಮೇಲೆ ಬರಿಬೇಕಾಗುತ್ತೆ. ಇಲ್ಲ ಮೂರು ವಿಳೆ, ಅದೇ ನಾನು ಹೇಳಿದೆಲ್ಲ ಹಸಿರು ಏಲಕ್ಕಿ ಆಗಬೇಕು, ಹಸಿರು ಏಲಕ್ಕಿಯನ್ನು ಇಡಬೇಕು. ಆನಂತರ ಇದು ಶ್ರೀಮ್ ಅಂತ ಬರೆದು ನೀವು ಈ ಒಂದು ವೀಳ್ಯದೆಲೆಯನ್ನು ನಿಮ್ಮ ಪರ್ಸ್ನಲ್ಲಿ ಇಡಬೇಕು. ಇದನ್ನು ಯಾವತ್ತೂ ತೆಗಿಬಾರ್ದು. ಹಾಗೇನೆ ನಿಮ್ಮ ಮನೆಯಲ್ಲಿ ದೇವರ ಕೋಣೆ ಹೇಗೆ ಅತ್ಯಂತ ಪವಿತ್ರವಾಗಿರುತ್ತೆ, ಹಾಗೇನೆ ಪರ್ಸನ್ನು ನೀವು ಕೂಡ ಯಾವಾಗಲೂ ಪ್ಯೂರಿಫೈ ಮಾಡ್ತಾ ಇರಬೇಕು, ಕ್ಲಿನ್ಸಿಂಗ್ ಮಾಡ್ತಾ ಇರಬೇಕು. ಅಂದರೆ ಪರ್ಸಿಗೆ ನೀವು ಒಂದು ಹದಿನೈದು ದಿವಸ ಅಥವಾ ಹುಣ್ಣಿಮೆ ಟೈಮ್ನಲ್ಲಿ ಪರ್ಸ್ ಇರ್ಬೋದು, ನಿಮ್ಮದು ಬ್ಯಾಗ್ ಇರ್ಬೋದು, ವ್ಯಾಲೆಟ್ ಇರ್ಬೋದು. ಸೊ ಏನು ಮಾಡಬೇಕು ಅಂದರೆ ಹುಣ್ಣಿಮೆ ಟೈಮಲ್ಲಿ ಮಾಡಿ ತುಂಬ ಒಳ್ಳೆಯದು. ಅಗರಬತ್ತಿ ಇರಬಹುದು ಅಥವಾ ಸಾಂಬ್ರಾಣಿ ಹೊಗೆ ಇರ್ಬೋದು. ಸೊ ಅದರದ್ದು ಫಸ್ಟಿಗೆ ಆ ಪರ್ಸನ್ನು ಸ್ವಲ್ಪ ಅಂದರೆ ನೀವು ಕ್ಲೀನ್ ಮಾಡ್ತೀರಾ ಟಿಶ್ಯೂ ಪೇಪರಲ್ಲಿ ಮಾಡಿಕೊಂಡು, ಸೊ ಆ ಹೊಗೆಯನ್ನು ಸ್ವಲ್ಪ ತೋರಿಸಬೇಕು, ಪ್ರಾರ್ಥನೆಯನ್ನು ಮಾಡಬೇಕು ಇದರಿಂದ. ಸೊ ನಿಮ್ಮ ಪರ್ಸ್ ಕ್ಲಿನ್ಸಿಂಗ್ ಆಗುತ್ತೆ. ಹಾಗೆಯೇ ಬೇಡದ ಚೀಟಿಗಳನ್ನೆಲ್ಲ ತುಂಬ ಯೂಸ್ ಇರುವ ಇಲ್ಲದ್ದು ಬಸ್ಸದ್ದು ಚೀಟಿ ಇರ್ಬೋದು, ಬೇರೆ ಯಾವುದೋ ಒಂದು ಚೀಟಿಯಲ್ಲಿ ಇಟ್ಕೊಳ್ಬೇಡಿ. ಸೊ ಏನು ಇಂಪಾರ್ಟೆಂಟ್ ಉಂಟು ಅದನ್ನು ಮಾತ್ರ ಇಟ್ಕೊಳ್ಳಿ ಪರ್ಸ್ನಲ್ಲಿ. ಹಾಗೆಯೇ ಓಲ್ಡ್ ಪರ್ಸನ್ನು ಏನು ಮಾಡಬೇಕು ಅಂತ ಹೇಳುವುದಾದರೆ, ಸೊ ಓಲ್ಡ್ ಪರ್ಸ್ ನಿಮಗೆ ತುಂಬ ಲಕ್ಕಿ ಅಂದರೆ ನಿಮ್ಮ ಜೊತೆ ಇಟ್ಕೊಳ್ಳಿ, ಅದನ್ನು ಸಪ್ರೇಟಾಗಿ ಇದರೊಟ್ಟಿಗೆ ಇಟ್ಕೊಳ್ಬೇಡಿ. ಇಲ್ಲ ಅಂದರೆ ಅದನ್ನು ನೀರಿಗೆ ಹಾಕಿ ಬೇರೆ ಎಲ್ಲೂ ಕೂಡ ಬಿಸಾಡಲಿಕ್ಕೆ ಹೋಗಬೇಡಿ. ಹರಿಯುವ ನೀರಿದ್ದರೆ ಒಳ್ಳೆಯದು, ಹರಿಯುವ ನೀರಿಗೆ ಹಾಕಿ.
ಮತ್ತು ಯಾರಿಗಾದರೂ ಪ್ರಾಡಕ್ಟ್ ತಗೊಳ್ಲಿಕ್ಕಿದ್ರೆ ಬ್ಯಾಗ್ ಇರ್ಬೋದು, ವ್ಯಾಲೆಟ್ ಇರ್ಬೋದು, ಸೊ ಈ ಕಲರದ್ದು ಹಾಗೆಯೇ ನೇಮಿಂಗ್ ಬರೋದು. ಸೊ ನಾನು ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಬೋದು. ಮತ್ತು ನಾನು ರೇಟಿಂಗ್ಸ್ ಎಲ್ಲ ಮೊದಲೇ ಹೇಳಿದಾಗೆ ನೋಡಿಬಿಟ್ಟು ಹಾಕಿದ್ದೇನೆ. ಸೊ ಜಾಸ್ತಿ ರೇಟದ್ದು ಹಾಕಲ್ಲ. ಸೊ ಮಿನಿಮಮ್ ಯಾವ ಕ್ವಾಲಿಟಿಯಲ್ಲಿ ನಾನು ತ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ, ನಾನು ತಗೊಂಡಿದ್ದೇನೆ, ಸೊ ಅದರ ಮೇಲೆ ನಾನು ನೋಡಿಬಿಟ್ಟು ಹಾಕ್ತೇನೆ. ಸೊ ಯಾರಿಗಾದರೂ ಬೇಕಿದ್ದರೆ ಜಾ ತಗೊಳ್ಬೋದು. ಸೊ ಖಂಡಿತವಾಗಿ ಈ ಒಂದು ನೋಡಿ ಇಪ್ಪತ್ತು ಇಪ್ಪತ್ತೈದನೇ ವರ್ಷದಲ್ಲಿ ತುಂಬ ಬದಲಾವಣೆಯನ್ನು ಕಾಣ್ತೀರಾ, ತುಂಬ ಒಳ್ಳೆಯದಾಗುತ್ತೆ. ಮಂಗಳ ಗ್ರಹ ತುಂಬ ಅಂದರೆ ಒಂಬತ್ತು ಬಂದುಬಿಟ್ಟು ಮಂಗಳ ಗ್ರಹದ ಸಂಕೇತ ನೋಡಿ. ಹಾಗೆ ನೀವು ಒಂಬತ್ತು ಸಂಖ್ಯೆಯನ್ನು ದೈವ ಸಂಕೇತ ಅಂತ ಕರಿತೇವೆ, ವೃದ್ಧಿ ಸಂಕೇತ ಅಂತ ಕರಿತೇವೆ, ದೇವ ಸಂಕೇತ ಅಂತ ಕೂಡ ಕರಿತೇವೆ. ಹಾಗಾಗಿ ತುಂಬ ಒಂದು ಎನರ್ಜಿಯನ್ನು ಕೊಡುತ್ತೆ. ದೈವಿಕ ಶಕ್ತಿ ಇರ್ಬೋದು, ದೈವಿಕ ವೈಬ್ರೇಷನ್ ಇರ್ಬೋದು, ನಿಮ್ಮ ಪರ್ಸಿಗೆ ಇರ್ಬೋದು, ಬ್ಯಾಗಿಗೆ ಇರ್ಬೋದು, ವ್ಯಾಲೆಟ್ಟಿಗೆ ಇರ್ಬೋದು. ಸೊ ಖಂಡಿತವಾಗಿ ಒಂದು ಕೆಲಸವನ್ನು ಮಾಡಿ ಅಂತ ಹೇಳ್ತೇನೆ. ಹೊಸ ವರ್ಷದಲ್ಲಿ ರಿಸಲ್ಟ್ ಬಂದಂತ thank you god ಅಂತ ಹೇಳಿ ಖಂಡಿತವಾಗಿ ಇಪ್ಪತ್ತೊಂದು ದಿವಸದಲ್ಲಿ ಒಂದು ಚೇಂಜಸ್ ಅನ್ನೋದನ್ನು ನೋಡ್ತೀರಾ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಆದರೆ ಶೇರ್ ಮಾಡಿ, ಬೇರೆಯವರಿಗೆ ಕೂಡ ಸೆಂಡ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿ ಖುಷಿಯಾಗಿರಿ.